ಹೊಸ ಮರಳು ನೀತಿಯನ್ನು ಅನುಷ್ಠಾನಗೊಳಿಸುವಂತೆ ಗಂಗಾವತಿ ತಾಲೂಕು ಟ್ರ್ಯಾಕ್ಟರ್ ಮಾಲೀಕರ ಸಂಘ ಒತ್ತಾಯ. ಗಂಗಾವತಿ ಕರ್ನಾಟಕ ಸರ್ಕಾರದ ನಡವಳಿಯ ಪ್ರಕಾರ ಹೊಸ ಮರಳು ನೀತಿ ಅನ್ವಯವಾಗಿ ರಾಜ್ಯಪತ್ರದಲ್ಲಿ ಪ್ರಕಟಗೊಂಡ ದಿನಾಂಕ 21/5/2020ರ ಅನ್ವಯ ರೀತಿ ಜಾರಿಗೊಳಿಸಲಾಗಿದ್ದು, ಸದರಿ ಹೊಸ ಮರಳು ನೀತಿಗೆ ಅನುಗುಣವಾಗಿ ಮರಳುಗಾರಿಕೆಯಲ್ಲಿ ಶ್ರೇಣಿ ಪದ್ಧತಿಯನ್ನು ಅನುಸರಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಮರಳು ಕೊರತೆ ಇರುವ ಸ್ಥಳಗಳಲ್ಲಿ ಮರಳು ದಾಸ್ತಾನು ಕೇಂದ್ರ ಸ್ಥಾಪಿಸಿ ಇಲಾಖೆ ಹಾಗೂ ನಿಗಮ ಮಂಡಳಿಗಳ ಮೂಲಕ ಸಾರ್ವಜನಿಕರಿಗೆ ವಿತರಿಸಬೇಕೆಂಬ ನಿಯಮವನ್ನು ಅನುಷ್ಠಾನಗೊಳಿಸಬೇಕೆಂದು ಒತ್ತಾಯಿಸಿ ಗಂಗಾವತಿ ತಾಲೂಕು ಟ್ರ್ಯಾಕ್ಟರ್ ಮಾಲೀಕರ ಸಂಘ ಅಧ್ಯಕ್ಷ ಶಿವಪ್ಪ ಮಾದಿಗ, ಉಪಾಧ್ಯಕ್ಷ ಬಿ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಹಿಂಡಿ ಸೇರಿದಂತೆ ಪ್ರಧಾನ ಕಾರ್ಯದರ್ಶಿ ರಸೂಲ್ ಸಾಬ್ ಹಾಗೂ ಇತರರು ಹೇಳಿದರು. ಅವರು ಸೋಮವಾರದಂದು ಪತ್ರಿಕಾ ಪೂರ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಗಂಗಾವತಿ ತಾಲೂಕಿನಲ್ಲಿ ಇದುವರೆಗೂ ಯಾವುದೇ ಮರಳು ಘಟಕಗಳು ಇಲ್ಲದೇ ಇರುವುದರಿಂದ ಸಂಬಂಧಪಟ್ಟ ತಾಲೂಕು ಮತ್ತು ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿಗೆ ಹಲವಾರು ಬಾರಿ ಮನವಿಯನ್ನ ಮಾಡಿದ್ದರೂ ಸಹ ಇದುವರೆಗೂ ಮರಳು ದಾಸ್ತಾನು ಕೇಂದ್ರ ಸ್ಥಾಪಿಸದೇ ಇರುವುದು ಅಧಿಕಾರಿಗಳ ದಿವಸಕ್ಕೆ ಹಿಡಿದ ಕನ್ನಡಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು, ಸಹಾಯಕ ಆಯುಕ್ತರು, ಗಣಿ ಮತ್ತು ಭೂವಿಜ್ಞಾನಿಗಳ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ತಾಲೂಕು ದಂಡಾಧಿಕಾರಿಗಳು ಈ ಕುರಿತು ಪರಿಶೀಲನೆ ನಡೆಸಿ ಮರಳುಗಾರಿಕೆ ಉಪಜೀವನಕ್ಕಾಗಿ ಟ್ರ್ಯಾಕ್ಟರ್ ವಾಹನಗಳನ್ನು ಖರೀದಿಸಿದ ಮಾಲೀಕರಿಗೆ ಅನುಕೂಲ ಕಲ್ಪಿಸಬೇಕೆಂದು ಹೇಳಿದರು. ವಿನಾಕಾರಣ ನಮ್ಮ ವಾಹನಗಳನ್ನು ತಡೆದು ಪರವಾನಗಿಯ ನೆಪದಲ್ಲಿ ಅಧಿಕ ಒತ್ತಡ ತಂಡ ಹಾಕುವುದರ ಮೂಲಕ ಕೇಸ್ ದಾಖಲಿಸಿ ತೊಂದರೆ ಕೊಡುವುದನ್ನು ತಕ್ಷಣವೇ ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಗಂಗಾವತಿ ತಾಲೂಕು ಟ್ರ್ಯಾಕ್ಟರ್ ಮಾಲೀಕರ ಸಂಘದ ನೇತೃತ್ವದಲ್ಲಿ ಕುಟುಂಬ ಸಮೇತವಾಗಿ ಜಿಲ್ಲಾ ಮತ್ತು ತಾಲೂಕು ಟಾಸ್ಕ್ ಫೋರ್ಸ್ ಧರಣಿ ನಡೆಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಿಯಾಜ್, ರಮೇಶ್ ಹೊಸಳ್ಳಿ, ಭಾಷಾ ಬಸವರಾಜ್, ಮರಿಯಪ್ಪ, ಮಹಮ್ಮದ್ ಅಲಿ, ರೆಹಮಾನ್ ಸಾಬ್, ಶಾಂತಪ್ಪ ಇಟಿಗಿ, ಮೆಹಬೂಬ್ ಸಾಬ್ ಸೇರಿದಂತೆ ಇತರರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ನೀತಿಯನ್ನು ಸರ್ಕಾರ, ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರವು ಅನುಷ್ಠಾನಗೊಳಿಸಿದೆ. 2020ರಲ್ಲಿ ಈ ಮರಳು ಸ್ಯಾಂಡ್ ಮೈನಿಂಗ್ ಅನ್ನು ಯಾವ ರೀತಿ ಮಾಡಬೇಕು, ಅದಕ್ಕೆ ಒಂದು ಅದಕ್ಕೆ ಆದಂಥ ಕೆಲವೊಂದು ಚೌಕಟ್ಟಿಟ್ಟು ಸಪ್ರೇಟ್ ಆಗಿ ಅದಕ್ಕೆ ಒಂದು ನೀತಿ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಸರ್ಕಾರ ಗೆಜೆಟ್ನಲ್ಲೇ ಹೊರಡಿಸಿತು. 2020ರ ಮರಳು ನೀತಿ ಅನ್ವಯವಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ತಾಲೂಕು ಟಾಸ್ಕ್ ಫೋರ್ಸ್ ಕಮಿಟಿ ಅಂಡ್ ಜಿಲ್ಲೆಯಲ್ಲಿ ಜಿಲ್ಲಾ ಮರಳು ಸಮಿತಿ ಹಾಗೂ ರಾಜ್ಯದಲ್ಲಿ ರಾಜ್ಯ ಮರಳು ಸಮಿತಿ ಅಂತೇಳಿ ನೇಮಕ ಮಾಡ್ತು. ಆ ನೇಮಕದಲ್ಲಿ ತಾಲೂಕಿನಲ್ಲಿ ಈ ನಮ್ಮ AC ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಮತ್ತು ಕಾರ್ಯದರ್ಶಿಗಳು ತಹಸೀಲ್ದಾರ್ ಆಗಿರ್ತಾರೆ. ಇವು ಮೇನ್ ಕರ್ತವ್ಯಗಳು ಏನಪ್ಪಾ ಅಂತಂದ್ರೆ, ಯಾವ ತಾಲೂಕಿನಲ್ಲಿ ಸ್ಯಾಂಡ್ ಬ್ಲಾಕ್ಗಳಿದಾವೋ ಆ ಬ್ಲಾಕ್ಗಳನ್ನ ಗುರುತಿಸಿ ಒಂದು ವೇಳೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಾ ಇತ್ತು ಅಂದ್ರೆ ಅವುಗಳನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮ್ಮ ಎಲ್ಲ ಕೆಲಸಗಳನ್ನು ಮುಗಿಸಿ ಅಲ್ಲಿಂದ ಪರ್ಮಿಟ್ ಇಶ್ಯೂ ಮಾಡಿ ಸ್ಯಾಂಡ್ ಅನ್ನ ವಿಲೇವಾರಿ ಮಾಡಕ್ಕೆ ಪರ್ಮಿಷನ್ ಕೊಡಬೇಕು ಒಂದು. ಆಮೇಲೆ ಪ್ರತಿ ತಿಂಗಳು ಅಥವಾ ಪ್ರತಿ 3 ತಿಂಗಳಿಗೆ ಒಂದು ಸಾರಿ ಆದರೂ ಟಾಸ್ಕ್ ಫೋರ್ಸ್ ಸ್ಪೆಷಲ್ ಆಗಿ ಮರಳಿಗೆ ಸಂಬಂಧಪಟ್ಟಂತ ಅಲ್ಲಿ ಆ ಪ್ರದೇಶದಲ್ಲಿ ಮರಳು ಕೊರತೆ ಇದೆನಾ ಅಥವಾ ಹೆಚ್ಚಿದೆನಾ, ಅಲ್ಲಿಂದ ಎಷ್ಟು ರಾಯಲ್ಟಿ ಕಲೆಕ್ಟ್ ಆಯ್ತು, ಎಷ್ಟು ಅಕ್ರಮ ಆಯ್ತು, ಅದನ್ನೆಲ್ಲದನ್ನ ವಿಲೇವಾರಿ ಮಾಡಬೇಕಾಗಿದ್ದು ತಾಲೂಕು ಮರಳು ಸಮಿತಿಯ ಒಂದು ಕೆಲಸ ಆಗಿರ್ತದೆ. ಸೊ ನಾವು 2020 ಅಂದ್ರೆ ಒಂದು ವರ್ಷಗಳ ಹಿಂದೆನೇ ನಾವು ಗಂಗಾವತಿ ನಾವು ಮನವಿ ಕೊಟ್ಟಿದ್ವಿ, ಸರ್ ನಾವು ಮರಳು ಇದು ಮಾಡ್ತೀವಿ ಅಂತೇಳಿ GPS ಕೂಡ ಹಾಕಿಸ್ಕೊಂಡಿದೀವಿ. ಆಮೇಲೆ ಒಂದು RTO GPS ಕೊಡಬೇಕಾದಾಗ ಕೂಡ ನಾವು ಈ ಸ್ಟಾಪಲ್ಲಿ ಒಂದು ಬರೆದು ಕೊಟ್ಟಿವಿ, ನಾವು ಮರಳನ್ನು ಬಿಟ್ಟು ಬೇರೆ ಏನು ಹೊಡೆಯಲ್ಲ, ಇದೇ ಮಾಡ್ತೇವೆ ಅಂತ ನೀವು ಬರೆದು ಕೊಡ್ರಿ ಅಂತ ಹೇಳಿದ್ರು. ಅದನ್ನ ಬರೆದು ಕೊಟ್ಟು GPS ಹಾಕ್ಸ್ಕೊಂಡು ಆಮೇಲೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ನಮಗೆ ಸ್ಯಾಂಡ್ ಅನ್ನ ಹುಡುಕಿ ಕೊಡ್ರಿ, ನಾವು ವಿಲೇವಾರಿ ಮಾಡ್ತೇವೆ, ನಾವು ಪರ್ಮಿಟ್ ಕೊಡ್ರಿ, ನಾವು ಪರ್ಮಿಟ್ ತೆಗೆಸೇ ಹೊಡಿತೇವಿ ಅಂತೇಳಿ ಹೋಗಿ ಕೇಳಿದ್ವಿ. ಅವರು ನಮ್ಮ ಮೌಖಿಕವಾಗಿ ಏನು ಹೇಳಿದ್ರು, ಆದ್ರೆ ನಾವು ಲೆಟರ್ನು ಕೊಟ್ಟಿವಿ, ಮನವಿ ಮಾಡಿದೀವಿ. ಅವ್ರು ಮೌಖಿಕವಾಗಿಲ್ಲ, ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಯಾವುದೇ ರೀತಿಯಾದಂಥ ಸ್ಯಾಂಡ್ ಮರಳು ಘಟಕಗಳು ಇಲ್ಲ, ಹಾಗಾಗಿ ನಿಮಗೆ ಕೊಡಕ್ ಬರೋದಿಲ್ಲ ಅಂತ. ಸೊ ಹಾಗಾಗಿ ಕೊಡಕ್ ಬರೋದಿಲ್ಲ ಅಂದ್ರೆ ನಾವೇನ್ ಮಾಡಬೇಕು? ಅದಕ್ಕಾಗಿ ಇದೇ ಒಂದು ಗೆಜೆಟ್ ಅಲ್ಲಿ ಒಂದು ಸ್ಪಷ್ಟವಾಗಿ ಹೇಳಿದೆ, ಯಾವ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ ಮರಳು ಲಭ್ಯವಿರುವುದಿಲ್ಲವೋ ಅಂತ ತಾಲೂಕಿನಲ್ಲಿ ಪಕ್ಕದ ತಾಲೂಕಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಅಲ್ಲಿಂದ ಮರಳನ್ನು ತಂದು ಆ ತಾಲೂಕಿನಲ್ಲಿ ಸ್ಟಾಕ್ ಯಾರ್ಡ್ ಮಾಡಿ ಅಲ್ಲಿಂದ ಗ್ರಾಹಕರಿಗೆ ರಾಯಲ್ಟಿಯನ್ನು ಕಟ್ಟಿಸಿಕೊಂಡು ವಿಲೇವಾರಿ ಮಾಡಬಹುದು ಅನ್ನೋದು ಇದೇ ಒಂದು ಮರಳು ನೀತಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ಸೊ ನಾವು ಇದನ್ನೇ ಕೇಳ್ತಾ ಇರೋದು ಸರ್, ನಾವು ಅಕ್ರಮವಾಗಿ ಮಾಡಕ್ ರೆಡಿ ಇಲ್ಲ, ನಾವು ರಾಯಲ್ಟಿ ತೆಗಿಯಕ್ಕೆ ರೆಡಿ ಇದ್ದೇವೆ, ನಾವು ಕಟ್ಟಕ್ಕೆ ರೆಡಿ ಇದ್ದೇವೆ, ನಾವು ಪರ್ಮಿಟ್ ಕೊಡ್ರಿ, ನಾವು ಎಲ್ಲಿ ಕಟ್ಟಬೇಕು, ಯಾರಿಗೆ ಕಟ್ಟಬೇಕು ಹೇಳ್ರಿ, ಅಲ್ಲಿ ಕಟ್ತೇವಿ, ನಮ್ಗೆ ರಾಯಲ್ಟಿ ಕೊಡ್ರಿ ಅಂತ ನಾವು 2023ರಿಂದ ನಾವು ಮನವಿ ಕೂಡ ಮಾಡ್ಕೊಂತಾನೆ ಬಂದಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿವಿ, ಗಣಿ ಸಂಬಂಧಪಟ್ಟ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ಕೊಟ್ಟಿದ್ದೀವಿ, AC ಅವರಿಗೆ ಕೊಟ್ಟಿದ್ದೀವಿ, ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಟ್ಟಿದ್ದೀವಿ. ಈಗ ಎಲ್ಲ ಕೊಟ್ಟಂತ ಒಂದು ರಿಸೀಟ್ ಕಾಪಿ ಕೂಡ ನಮ್ಮಲ್ಲೆಲ್ಲ ಇದಾವೆ. ಒಂದು ಇಲ್ಲಿವರೆಗೆ 10/9/2023ರಿಂದ ಕೊಟ್ಟಿರೋದು. ಅಲ್ಲಿಂದ ನಾವು ಪ್ರತಿ ತಿಂಗಳು 2 ತಿಂಗಳಿಗೆ ಒಂದ್ಸಾರಿ ಹೋಗಿ ನಾವು ಪ್ರತಿ ಮನವಿ ಮಾಡ್ತಾ ಇದ್ರು ಕೂಡ ನಮಗೆ ಯಾವುದೇ ರೀತಿಯಾದಂಥ ಒಂದು ಸ್ಪಂದನೆ ಸಿಗ್ತಾ ಇಲ್ಲ. ನಮ್ಗೆ ಇನ್ನೊಂದು ದುರಾದೃಷ್ಟಕರ ಏನಂತಂದ್ರೆ ನಮ್ಮ ಗಂಗಾ ತಾಲೂಕಿನಲ್ಲಿ ತುಂಗಭದ್ರಾ ಹರಿದು ಹೋಗುತ್ತೆ. 2018ರಿಂದ ಮೊದಲು PWD ಇಲಾಖೆಯಲ್ಲಿ ಇತ್ತು. 2011 ಈ ಮರಳು ನೀತಿ ಬಂದಿರೋದು ಫಸ್ಟ್ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ 2011ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಅವಾಗ PWD ಇಲಾಖೆಯಲ್ಲಿ ಕೊಡ್ತಾ ಇದ್ರು. ಈಗ ಅದನ್ನೇನ್ ಮಾಡ್ಬಿಟ್ಟು 2018ರಲ್ಲಿ ಟೆಂಡರ್ ಕಮ್ ಹರಾಜ್ ಅಂತ ಒಂದು ಪ್ರಕ್ರಿಯೆ ಬಂತು. ಆ ಪ್ರಕ್ರಿಯೆ ಸಂಬಂಧಪಟ್ಟಂಗೆ ಮುಷ್ಟೂರಲ್ಲಿ ಒಬ್ಬ ಖಾಸಗಿ ವ್ಯಕ್ತಿಗೆ ಸ್ಯಾಂಡ್ ಮೈನಿಂಗ್ ಮಾಡಕ್ಕೆ ಪರ್ಮಿಷನ್ ಕೊಟ್ಟರು. ಎಲ್ಲಿ? ಮುಷ್ಟೂರು, ಇಲ್ಲೇ ಹೊಳೆಯಲ್ಲಿ. ಈಗ ನಾವು ಅದನ್ನೇ ಕೇಳ್ತಾ ಇದ್ದೀವಿ ಸರ್, ನಮ್ಮ ಪಕ್ಕದಲ್ಲಿ ಮುಷ್ಟೂರು ಆಗಿದೆ, ನೀವು 2018ರಲ್ಲಿ ಟೆಂಡರ್ ಕಮ್ ಹರಾಜಲ್ಲಿ ನಿಮಗೆ ಮಾಡುವಾಗ ಸ್ಯಾಂಡ್ ಇತ್ತಲ್ಲಿ, ಇವಾಗ ಅಲ್ಲಿ ಕೇಳಿದ್ರೆ ಸ್ಯಾಂಡ್ ಇಲ್ಲ, ಅಲ್ಲಿ ಸ್ಯಾಂಡ್ ಇಲ್ಲ, ಅದು ಮಾಡಕ್ ಬರಲ್ಲ ಅಂತ ಹೇಳ್ತಾರೆ. ಮತ್ತೆ ಹೋಗಿ ಕೇಳಿದ್ರೆ ಏನಂತಾರೆ, ಇಲ್ಲ ನದಿ ಪಾತ್ರದ ನಮ್ಗೆ ಬರಂಗಿಲ್ಲ, ಅದು ಹಟ್ಟಿಗೋಲ್ಡ್ ಮೈನಿ ಬರುತ್ತೆ, ನೀವು ಅವರಿಗೆ ಕನ್ಸಲ್ಟ್ ಮಾಡಬೇಕು ಅಂದ್ರೆ. ಹಟ್ಟಿಗೋಲ್ಡ್ ಮೈನಿಯಲ್ಲಿ ರಾಯಚೂರು ಅಲ್ಲಿ ಹಟ್ಟಿಗೋಲ್ಡ್ ಮೈನಿ ಈಗ ನಾವು ಅವ್ರಿಗೆ ಹೆಂಗೆ ಕನ್ಸರ್ನ್ ಮಾಡೋಕ್ಕಾಗುತ್ತೆ ಸರ್? ನೀವು ನಮ್ಮ ಒಂದು ಸ್ಯಾಂಡ್ ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ನೀವು ಕಾರ್ಯದರ್ಶಿ ಇದ್ದೀರಿ, ಗಣಿ ಮತ್ತು ವಿಜ್ಞಾನ ಇಲಾಖೆ ನಾವು ಹೇಳಿದ್ದೀವಿ, ಇಲ್ಲಪ್ಪ ಅವ್ರಿಗೆ ಕಳಿಸಿದ್ದೀವಿ, ಅವ್ರು ಏನು ತೀರ್ಮಾನ ತಗೊಳ್ತಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು, ಅದು ಬರೋವರೆಗೆ ನಾವೇನು ಮಾಡೋಕ್ಕಾಗಲ್ಲ. ಆಯಿತು ಸರ್, ಅವ್ರು ಬರೋವರೆಗೆ ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಮತ್ತು AC ಅವರ ನೇತೃತ್ವದಲ್ಲಿ ನಮ್ಮ ಗಂಗಾವತಿಯಲ್ಲಿ ಒಂದು ಸ್ಟಾಕ್ ಯಾರ್ಡ್ ಮಾಡಿರಿ, ಆ ಸ್ಟಾಕ್ ಯಾರ್ಡಿಂದ ನಮಗೆ ಪರ್ಮಿಟ್ ಕೊಡ್ರಿ. ಇದು ಯಾವ ರೀತಿಯ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಬಟ್ ಅದೇ ಸಂಬಂಧಪಟ್ಟ ಇಲಾಖೆಯವರೇ, ಗಣಿ ಮತ್ತು ವಿಜ್ಞಾನ ಇಲಾಖೆ ಆಗಿರ್ಬೋದು, XYZ ಎಲ್ಲ ಇಲಾಖೆ ಬಂದು ಏನು ಕೇಳ್ತಾರೆ ಅಂದರೆ ಪರ್ಮಿಟ್ ಕೊಡ, ಪರ್ಮಿಟೇ ಕೊಡೋಂಗಿಲ್ಲ ನಮ್ಗೆ. ಎಲ್ಲಿ ತರ್ಬೇಕು ನಾವು ಪರ್ಮಿಟ್ ತೋರ್ಸಕ್ಕೆ? ಪರ್ಮಿಟ್ ತೋರಿಸ್ರಿ ಅಂತ ಕೇಳ್ತಾರೆ. ಪರ್ಮಿಟೇ ಕೊಡಲಾರ್ದಾರ ಪರ್ಮಿಟ್ ತೋರ್ಸೋದು ನಾವು ಎಲ್ಲಿ ತೋರಿಸ್ಬೇಕು, ಎಲ್ಲಿ ತರಬೇಕು? ಇದೇ ನಮ್ಮ ದೊಡ್ಡ ಸಮಸ್ಯೆ ಆಗಿ ಕಾಡ್ತಾ ಇರೋದು.
ಅಲ್ಲ ಬಸವರಾಜ್.
ಈ ಒಂದು ಟ್ಯಾಕ್ಟ್ರಿಗೂ ಕೂಡ PW ಇಲಾಖೆಯಲ್ಲಿ ಪರ್ಮಿಟ್ ಕೊಡ್ತಾ ಇದ್ರು. ಅಲ್ಲಿಂದ ನಾವು ಅದನ್ನೇ ಜೀವನ ಮಾಡ್ಕೊಂಡು, ಅದನ್ನೇ ಮಾಡ್ಕೊಂಡು, ಅದೇ ವ್ಯವಹಾರವನ್ನು ಮಾಡ್ಕೊಂಡು ಬರ್ತಾ ಇದ್ವಿ. 2018ರಲ್ಲಿ ಟೆಂಡರ್ ಕಮ್ ಹರಾಜಂತೆ ಹೊಸ ರೂಲ್ಸ್ ಮಾಡಿದ್ರು. ಅಲ್ಲಿ ಏನ್ ಮಾಡಿದ್ರು, ಟೆಂಡರ್ ಕಮ್ ಹರಾಜಪ್ಪ ಅಂತಂದ್ರೆ ಹರಾಜಿನಲ್ಲಿ ಎಷ್ಟು ಟನ್ ಎಷ್ಟು ಟನ್ನಿಗೆ ಬಿಟ್ಟಾಗುತ್ತೋ 2000 ಟನ್ ಆಯ್ತಪ್ಪ, ಅವನು 2000 ರೂಪಾಯಿದಂಗೆ ಒಂದು ಟನ್ ಕೊಟ್ಟು ತುಂಬ್ಕೊಂಬರ್ಬೇಕಾಯ್ತು. ಈಗ ಪ್ರೆಸೆಂಟ್ ವಾಸ್ತವದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪಟ್ಟಾ ಜಮೀನಿನಲ್ಲಿ ಪ್ರಾರಂಭ ಆದಂತ ಗಣಿಗಾರಿಕೆ ಸರ್ಕಾರಿ ಜಮೀನಿನಲ್ಲಿ ಯಾಕೆ ಆಗ್ತಾ ಇಲ್ಲ? ನಮ್ದು ಹೊಳಿ ಇದೆ, ಸರ್ಕಾರದ ಇದೆಯಲ್ಲ, ಪಕ್ಕದಲ್ಲಿ ಹೊಳಿ ಇದೆ, ಅಲ್ಲಿ ನಂದೇಳಿ ಕಕ್ಕರುಗಳ ಹೊಳಿ ಇದಾವೆ. ಅದೇ ನಂದೇಳಿ ಕಕ್ಕರುಗೋಳದಲ್ಲಿ PW ಇಲಾಖೆ ಪರ್ಮಿಟ್ ಇಶ್ಯೂ ಮಾಡಿದ್ರು, ಮತ್ತೆ ಇವಾಗ ಯಾಕೆ ಮಾಡ್ತಾ ಇಲ್ಲ? ನಮ್ದು ಅದೇ ನೋವು. ಪರ್ಮಿಟ್ ಕೊಡ್ರಿ, ನಾವು ಹೊಡಿತೀವಿ. ನಮ್ಗೆ ಅದೇ ನಂದೇಳಿ ಕಕ್ಕರುಗಳಿಂದ ನಾವು ಅವಾಗ ಪರ್ಮಿಟ್ ಇಶ್ಯೂ ಮಾಡಿದ್ರು. ಅದು ಇವಾಗ ಏನಾಯ್ತು, ಸರ್ಕಾರ ನಮ್ಮ ಸಮಸ್ಯೆ ಅರ್ಥಕೊಂಡೇನೆ ಯಾವ ತಾಲೂಕಿನಲ್ಲಿ ಇರಲ್ಲ ಅಲ್ಲಿ ಸ್ಟಾಕ್ ಯಾರ್ಡ್ ಮಾಡ್ರಿ ಅಂತಾನೆ ಕೂಡ ಅನುಮತಿ ಕೊಟ್ಟಾರ. ಅದನ್ನ ಯಾಕೆ ಮಾಡ್ತಾ ಇಲ್ಲ?
ನೀವು ಬರೀ ಆಫೀಸರ್ಸಿಗೆ ಮನವಿ ಕೊಟ್ಟಿರಿ.
ಸ್ಯಾಂಡ್ ಬ್ಲಾಸ್ಟಿಂಗ್ ಮಾಡ್ರಿ ಅಂತ ಹೇಳಿ ನದಿ ಪಾತ್ರದಲ್ಲಿರ್ತಕ್ಕಂಥ ಅಲ್ಲಿ ಮರಳು ಲಭ್ಯತೆ ಐತೆ, ಅಲ್ಲಿ ಮರಳು ಇಲ್ಲ ಮೇವು ಇತ್ತಂದ್ರೆ ಅದು ನೆಸೆಸಿಟಿ ಇಲ್ಲ ಮಾಡೋಂಥದ್ದು, ನೆಸೆಸಿಟಿ ಇಲ್ಲ.
ಮಾಡೋದು ಸರಿ.
ಎಲ್ಲಿ ಮರಳು ಇರ್ತೈತಿ ಅಲ್ಲಿ ಫೈಂಡ್ ಔಟ್ ಮಾಡಿ ಅಲ್ಲಿಂದ ಎತ್ತಿ ತಂದು ಒಂದ್ ಕಡೆ ಹಾಕಿ ಅಲ್ಲಿಂದ ಇಶ್ಯೂ ಮಾಡ್ರಿ ಅಂತ.
ಅಲ್ಲ ಬಸವರಾಜ್ ಬಸವರಾಜ್,
ಈಗ ಇಲ್ಲ ಅಂತ ಹೇಳ್ತಾರಲ್ಲ, ಅಲ್ಲ, ಇಲ್ಲ ಅಂತ ಹೇಳ.
ಟ್ಯಾಕ್ಟ್ರಿ ಅಂದ ಮೇಲೆ ಆ ಟ್ಯಾಕ್ಟ್ರಿಯಿಂದ ಆ ಟ್ಯಾಕ್ಟ್ರಿ ಮಾಲೀಕ, ಡ್ರೈವರು, ಲೇಬರ್ ಜೀವನ ಮಾಡ್ತಾ ಇರ್ತಾರೆ. ಈ ನಾವು ಈ ಪರ್ಮಿಟ್ ಕೊಡ್ತೇವೆ ಅಂತ ಬಂದ್ ಮಾಡಿ ಕುಂತು ಅಂದ್ರೆ ಆ ಅಷ್ಟು ಕುಟುಂಬಗಳು ಈಗ ಅಲ್ರಿ ಬೇರೆ ಏನಿಲ್ಲ, ಅದನ್ನೇ ನಂಬ್ಕೊಂಡು 2011ರಿಂದಲೇ ಈ ಬಿಸ್ನೆಸ್ ಮಾಡ್ಕೊಂತ ಬಂದಿರೋದು. ಏಕಾಏಕಿ ಅದನ್ನ ನಿಂದಿಸಿ ಬೇರೆ ಮಾಡಂತಂದ್ರೆ ಹೇಗೆ ಸಾಧ್ಯ ಆಗುತ್ತೆ?
ಅಲ್ರಿ, ನಾವು ಅಕ್ರಮ ಮಾಡೋದನ್ನ ಬಂದ್ ಮಾಡೋದು ಜಗ್ಗಿಸ ನಿಮ್ಗೆ ಬರ್ತಾರ, ಅಲಾಟ್ಮೆಂಟ್ ಆಗತ್ತಲ್ಲ.
ಇಲಾಖೆ ಆಫೀಸರ್ನ ಕರೆಸಿ ಅವ್ರ ಥ್ರೂ ಮಾತಾಡಿಸಿದಾಗ ಅವರು ಒಂದೇ ಮಾತು ಹೇಳಿದ್ರು, 3ರಿಂದ 4 ತಿಂಗಳ ಒಳಗಡೆ ಗಂಗಾವತಿ ತಾಲೂಕಿಗೆ ಒಂದು ಸ್ಟಾಕ್ ಯಾರ್ಡ್ ಮಾಡಿ ಕೊಡ್ತೀವಿ ಅಂತ DMC Dilip Kumar sir ಅಂತಿದ್ರು, ಅವ್ರು ನಮಗೆ ಮಾತು ಕೊಟ್ಟಿದ್ರು.
ಮಾಡಿಕೊಡ್ತೀವಿ.
ಇಲ್ಲಿಗೆ 8 ತಿಂಗಳಾಯ್ತು. ಆ ಮಾತಿಗೆ
ನೀವು ಒಂದು ಕೆಲಸ ಮಾಡ್ಬೇಕು ಈಗ. ಅವ್ರು ನಿಮ್ಮಲ್ಲಿ ನಮ್ಮ ತಾಲೂಕಲ್ಲಿ ಉಸುಗಿಲ್ಲ, ಒಂದ್ ನಿಮಿಷ, ನಮ್ಮ ತಾಲೂಕಲ್ಲಿ ಉಸುಗಿಲ್ಲ ಅಂತ ಹೇಳ್ತಾರಲ್ಲ, ಎಲ್ಲೈತೆ ಅಲ್ಲಿಂದ ನೀವು ಏರ್ಕೊಂಬರ್ಬೇಕು.
ಕೊಟ್ಟಿಲ್ಲ.
ಆವಾಗ ಅವ್ರು ಬರ್ತಾರೆ, ನೀವು ಹಿಡಿತಾರೆ.
ನಾವು ಅಲ್ಲಿ
ಅಲ್ಲಪ್ಪ, ನೀವು ಯಾಕೆ ಬಂದು ಉಸುಗಿಲ್ಲ ಅಂತ ನೀವು ಬರ್ಕೊಡಕತ್ತೀರಿ, ಉಸುಗಿಲ್ಲ ಅಂತ ಹೇಳ್ತೀರಿ, ನಾವು ಉಸುಗ್ ತರವತ್ತೆ ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಅಂತ ನೀವು ಅದನ್ನ ಮಾಡ್ಬೇಕು. ಈಗ ಉಸುಗ್ ನಮ್ಮ ತಾಲೂಕಿನಾಗ ಎಲ್ಲೈತೆ ಅಲ್ಲಿಂದ ಏರ್ಕೊಂಬರ್ಬೇಕು ನೀವು.
ಈಗ ಅಲ್ಲೇ
ಅದನ್ನ ಮಾಡ್ಬೇಕು.
ಈಗ ನಾವು ಹೋಗ್ತಾ ಇದೀವಿ ಸರ್.
ಅವಾಗ ಈಗ ಅವರಂತ ಅಧಿಕೃತ ನಿಮ್ಗೆ ನಮ್ಮ ತಾಲೂಕಲ್ಲಿ ಉಸುಗಿಲ್ಲ ಅಂತ ಹೇಳ್ಬಿಟ್ಟಾರೆ. ಉಸುಗಿಲ್ಲ ಅಂದಮೇಲೆ ನೀವು ಎಲ್ಲಿಂದ ತರ್ತೀರಿ, ನಿಮಗೆ ಗೊತ್ತೈತೆ ಅದು.
ಉಸುಗು ಎಲ್ಲೈತೆ ಅಲ್ಲಿಂದ ಒಂದು 10 ಟ್ರಿಪ್ ಎಲ್ಲರೂ ಸೇರಿ ಏರ್ಕೊಂಬರ್ರಿ, ಅವಾಗ ಬರ್ತಾರ ಅವ್ರು, ಏ ಉಸುಗು ಎಲ್ಲಿಂದ ತಂದೆ.
ಹೌದು. ಹಾಗೆ
ಟ್ರ್ಯಾಕ್ಟರ್ ಮಾಲೀಕರ ಸಂಘ ಎಲ್ಲ ಸದಸ್ಯರು ಬಂದಿದ್ದೀವಿ. ನಮ್ಗೆ ಒಂದು ಟ್ರ್ಯಾಕ್ಟರ್ ನೀವು 10 ಲಕ್ಷ ರೂಪಾಯಿ ಬರುತ್ತೆ. ಆ 10 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ಗೆ ಉಪಜೀವನಕ್ಕಾಗಿ ಯಾರ ಹತ್ರ ದುಡ್ಕಂತ ಅಂದ್ರೆ ಏನ್ ಮಾಡಿದ್ವಿ, ನಮ್ಮ ಡ್ರೈವರ್ ಹುಡುಕ್ತೀವಿ, ಆಮೇಲೆ ಲೇಬರ್ ಹುಡುಕ್ತೀವಿ, ಈಗ ನಾವು ಬದುಕ್ತೀವಿ. ಏನಪ್ಪ ಒಂದು 100 ರೂಪಾಯಿ ಉಳಿತದೆ, ಯಾರ ಹತ್ರ ಕೆಲ್ಸಕ್ಕೆ ಹೋಗೋದು ಬಿಡಪ್ಪ, ನಮ್ಮ ಜೀವನಕ್ಕಾಗಿ ದುಡ್ಕಂತ ಹೋಗೋಣ ಅಂತ ಬಂದ್ವಿ. ಆದ್ರೂ ನಮ್ಗೆ ಅಧಿಕಾರಿಗಳು ಬಹಳ ಕಿರಿಕಿರಿ ಕೊಡ್ತಾವ್ರೆ. DMJ ಒಂದು ಸಣ್ಣ ದಂಡ ಕಟ್ಟಿದ್ರೆ 20,000 ರೂಪಾಯಿ ದಂಡ ಹಾಕ್ತಾರೆ. ಸರ್ ರಾಲ್ಟಿ ಕೊಡು ಅಂದ್ರೆ ಅವ್ರು ಯಾವ್ದು ಮಾತು ಕೊಡಲ್ಲ. ನಮ್ಮ ಟ್ರ್ಯಾಕ್ಟರ್ ತಂದು ಸೀದಾ ಪೊಲೀಸರಿಗೆ ಹಚ್ಬಿಡ್ತಾರೆ. ಇಲ್ಲಿದ್ದಂಥ ಗಣಿ ಮತ್ತು ಭೂ ಇಲಾಖೆ ಅಧಿಕಾರಿಗಳು ನಮ್ಮ ಮೇಲೆ ಯಾಕಂದ್ರೆ ಏನೈತೆ ಗೊತ್ತಿಲ್ಲ ಅವರು.
ಎಷ್ಟಿದಾವೆ ಟ್ರ್ಯಾಕ್ಟ್ರಿ ನಿಮ್ಮ ತಮ್ಮ ತಾಲೂಕಲ್ಲಿ?
ನಮ್ಮ ಇಲ್ಲಿರೋಂಥ ಮಾಲೀಕ್ ಒಂದು 15 ಟ್ರ್ಯಾಕ್ಟರ್ ಅದಾವ.
ಉಸುಗು ಅಲ್ಲಿ ಎಷ್ಟಿದಾವ
ನಮ್ಮ ಇಲ್ಲಿರೋದು ಒಂದು 15ರಿಂದ 20 ಟ್ರ್ಯಾಕ್ಟರ್ ನಾವು ಇಲ್ಲಿರೋರು
15ರಿಂದ 20 ಸರ್, 20 ಟ್ರ್ಯಾಕ್ಟರ್.
15 ಟ್ರ್ಯಾಕ್ಟ್ರಿ.
ಕುಂತಾರಣ, ಇನ್ನು ಉಳಿಕಿದ್ರೆ ಯಾರು ಗೊತ್ತಿಲ್ಲ. ನಾವೇನ್ ಮಾಡಿದ್ವಿ, ಒಂದು ಸಂಘಟನೆ ಮಾಡ್ಕೊಂಡಿದ್ದೀವಿ. ಯಾಕಪ್ಪ ನಾವು ಅಕ್ರಮ ಅಕ್ರಮ ಅಂತ ನಮ್ಮ ಸರ್ಕಾರ ಒಂದು ಆದೇಶ ಕೊಟ್ಟರು, ರಾಲ್ಟಿ ಕಟ್ಟಕ್ಕೆ ನಾವು ರೆಡಿ. ಈಗ ಮತ್ತೆ ಇವರು RTO ಒಂದು ಬಾಂಡ್ ಪೇಪರ್ ಕೊಟ್ಟಿದ್ದೀವಿ ನಾವು. ಇದರಲ್ಲಿ ಉಸುಕು ಬಿಟ್ಟು ನಾವು GPS ಬಿಟ್ಟು ಏನು ಹೊಡೆಯಂಗಿಲ್ಲ ಅಂತ ಹೇಳಿ.
ಉಸುಗು ಬಿಟ್ಟು ಬೇರೆ ಹೊಡೆಯಲ್ಲ.
ಈಗ ನಾವೇನ್ ಬೇರೆ ಹೊಡೆದಂತ ನಮ್ಗೆ ಹಿಡಿತಾರೆ. ಹೋಗ್ತಾರೆ ಸರ್, ರಾಲ್ಟಿ ಕೊಡ್ತಿಲ್ಲ ಅಂದ್ರೆ ಅದು ಅವ್ರಿಗೆ ಕೇಳ್ತಾರಪ್ಪ ದಂಡ. ನಾವು ನೋಡಿದ್ರೆ ಗಣಿ ಮತ್ತು ಭೂಮಿ ಇಲಾಖೆ ದಂಡ ಕಟ್ತೀವಿ, ಪೊಲೀಸ್ ಇಲಾಖೆ ದಂಡ ಕಟ್ಸಿರಲ್ಲ. ಅಲ್ಲಿ ದಂಡ ಕಟ್ಟಿ ಅವ್ರು ಸ್ಲಿಪ್ ಕೊಟ್ಮೇಲೆ ನಮ್ಗೆ ಗಾಡಿ ಬಿಡ್ತಾರೆ ಅವ್ರು ಪೊಲೀಸ್ ಇಲಾಖೆ.
ಪೊಲೀಸ್ ಇಲಾಖೆಯವರಿಗೆ ಸ್ವಲ್ಪ ಕೈ ಮಾಡ್ಬೇಕು.
ಅದಕ್ಕೆ ಇನ್ನೊಂದು ಟೈಮ್ ಒಂದು ಮನೆ ಮಾಡಿಕಂತೀನಿ, ಗಣಿ ಮತ್ತು ಭೂ ಇಲಾಖೆ ಒಂದು ವೇಳೆ ನಮ್ಮ ಟ್ರ್ಯಾಕ್ಟರ್ ಇಲ್ಲಿ ಬಂದಂತ ಎಲ್ಲ ಸದಸ್ಯರು ಅಪ್ಪಿ ತಪ್ಪಿ ನೀವೇನು ಗಾಡಿ ಹಿಡಿದಿದ್ರೆ ಆಯ್ಕೆ, ನಿಮ್ಮ ಮನೆ ಮುಂದೆ ನಮ್ಮ ಹೆಂಡ್ರು ಮಕ್ಕಳು ಯಾರು ಟ್ರ್ಯಾಕ್ಟರ್ ಹೊಡಿತಿದಾರ ಅವ್ರ ಮನೆ ಮುಂದೆ ಬಂದು ಕರೆಸಿ ನಾವು ಕೂಡ್ತೀವಿ. ಯಾಕಂದ್ರೆ ನಮ್ಗೆ ದಂಡ ಕಟ್ಟಿ ಕಟ್ಟಿ ಸಾಕೈತಿ, ರಾಲ್ಟಿ ಯಾಕೆ ಕೊಡ್ತಾರೆ ಸ್ವಲ್ಪ ರಾಲ್ಟಿ ಕೊಟ್ಬಿಡ್ರಲ್ಲ. ಈಗ ಗಣಿ ನಡೆದ ಕಣಿಗಿರಿ ಭಾಗದಲ್ಲಿ ನಡಿಕೊಂಡ ತೋರ್ಸೋದು, ಅಲ್ಲಿಂದ ಅವ್ರು ಟಿಪ್ಪರ್ ಹೋಗಸಿ ನೀವು ಅಲ್ಲಿಂದ ರಾಲ್ಟಿ ತಗೊಂಬರ್ರಿ, ಟಿಪ್ಪರ್ ರಾಲ್ಟಿ ಕೊಡ್ರಿ, ಪ್ರತಿಯೊಂದು ರಾಲ್ಟಿ ಕೊಡ್ರಿ ಅವ್ರಿಗೆ ಟಿಪ್ಪರ್ಗೆ. ನಾವೇನ್ ಮಾಡ್ತೀವಿ, ಆ ಟಿಪ್ಪರ್ ರಾಲ್ಟಿ ತಾನೇ ಹೊಡಿತೀವಿ ಲಾಸ್ಟ್ಗೆ. ಟ್ರ್ಯಾಕ್ಟರ್ ಕೊಟ್ಟಿಲ್ಲ ಅಂದ್ರೆ ಅವರಿಗೆ ರಾಲ್ಟಿ ಕೊಟ್ಟಿದ್ದ ಆ ರಾಲ್ಟಿ ಇಟ್ಕೊಂಡು ನಾವು ಹೊಡಿತೀವಿ.
ಈಗ ನಿಮ್ಮ ಟ್ರ್ಯಾಕ್ಟ್ರ್ ಯಾರು ಹಿಡಿತಾರ?
ನಾವು ಹೊಡೆದೇ 3-4 ಟ್ರಿಪ್ ಹೊಡಿಬೇಕು ಭಾಳ, ಒಂದು ಟಿಪ್ಪರಿಗೆ 3 ದಿನ ಓಡಾಡ್ಬೇಕು.
ಅಲ್ಲ, ನಿಮ್ಮ ಟ್ರ್ಯಾಕ್ಟರ್ ಹಿಡಿಯೋರು ಯಾರು?